ನಟ ವಿನೋದ್ ರಾಜ್ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ವಿನೋದ್ ರಾಜ್ ಅವರ ಮಗನಿಗೆ ಒಳ್ಳೆ ರೀತಿಯಲ್ಲೂ ಕೂಡ ಸಂಬಳ ಬರ್ತಿದೆಯಂತೆ. ಅವರ ಮಗ ಅಲ್ಲೇ ಚೆನ್ನೈನಲ್ಲಿ ಕೆಲಸವನ್ನು ಸಹ ಮಾಡ್ತಾ ಇರೋದು, ಇಂಜಿನಿಯರಿಂಗ್ ಅನ್ನ ವ್ಯಾಸಂಗ ಮಾಡಿದ್ದಾರಂತೆ ವಿನೋದ್ ರಾಜ್ ಅವರ ಮಗ. ಸೊ ವಿನೋದ್ ರಾಜ್ ಅವರು ಇರುವಂತದ್ದು ನೆಲಮಂಗಲದಲ್ಲಿರುವಂತಹ ಸೋಲದೇವನಹಳ್ಳಿ, ಅಲ್ಲಿ ಆಸ್ಪತ್ರೆನ ಕಟ್ಟಿಸಿದ್ದಾರೆ. ತಾಯಿ ಹೆಸರಿನಲ್ಲಿ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಉಪಯೋಗವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ತಾಯಿಗೋಸ್ಕರನೇ ವಿನೋದ್ ರಾಜ್ ಅವರು ಜೀವಿಸ್ತಾ ಇದ್ದಿದ್ದು, ಬಹಳಷ್ಟು ಇಷ್ಟಪಟ್ಟಿದ್ರು, ತಾಯಿಯನ್ನ ಒಂದು ಹಚ್ಚಿಕೊಂಡಿದ್ರು. ತಾಯಿಗೋಸ್ಕರ ಬಹಳಷ್ಟು ಆ ನೋವುಗಳನ್ನೆಲ್ಲ ಅನುಭವಿಸಿದ್ದಾರೆ. ಇನ್ನು ಆಮೇಲೆ ಅವಮರ್ಯಾದೆ ಎಲ್ಲವೂ ಕೂಡ ಆಗ್ಬಿಟ್ಟಿದೆ. ಬಟ್ ಇಲ್ಲಿ ತನಕ ಯಾವತ್ತೂ ಕೂಡ ಅವರು ಆ ತನಗೆ ಮದುವೆ ಆಗಿತ್ತು, ಆ, ಮಗು ಕೂಡ ಇದೆ, ಮಗ ಕೂಡ ಇದ್ದಾನೆ, ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಅಚಾನಕ್ ಅದು ಕೂಡ ರಿವೀಲ್ ಆಗ್ತಾ ಹೋಯ್ತು ಸಂದರ್ಭಕ್ಕೆ ತಕ್ಕಂತೆ. ನಂತರದಲ್ಲಿ ಆ, ಲೀಲಾವತಿ ಅವರು ಹೋದಂತ ಟೈಮ್ ಅಲ್ಲಿ ಮಗ ಮತ್ತೆ ಸೊಸೆ, ಅಂದ್ರೆ ಲೀಲಾವತಿ ಅವರ ಸೊಸೆ, ವಿನೋದ್ ರಾಜ್ ಅವರ ಪತ್ನಿ ಅವರು ಕೂಡ ಬರ್ತಾರೆ. ಎಲ್ಲರೂ ಕೂಡ ಕ್ಯಾಮ್ರಾ ಮುಂದೆ ನಿಂತ್ಕೋತಾರೆ. ಆಗ ಗೊತ್ತಾಗುತ್ತೆ ವಿನೋದ್ ರಾಜ್ ಅವ್ರಿಗೆ ಎಷ್ಟು ದೊಡ್ಡ ಮಗ ಇರುವಂತದ್ದು ಅಂತ. ಹೌದು, ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾರಂತೆ ವಿನೋದ್ ರಾಜ್ ಅವರು. ಬಹಳಷ್ಟು ಖುಷಿಯಿಂದ ಗೌರವದಿಂದ ತಿಳಿಸ್ತಾರೆ, ನನ್ನ ಮಗನಿಗೆ ಒಳ್ಳೆ ರೀತಿಯಲ್ಲಿ ಸಂಬಳವೂ ಕೂಡ ಬರ್ತಾ ಇದೆ, ಏನಿಲ್ಲ ಅಂದ್ರೆ ಐವತ್ತು ಸಾವಿರ ದುಡಿತಾ ಇದ್ದಾನೆ, ಅವನ ಕಾಲ್ ಮೇಲೆ ಅವ್ನು ನಿಂತ್ಕೊಂಡಿದ್ದಾನೆ, ನನ್ಗಂತೂ ಬಹಳಷ್ಟು ಖುಷಿ ಇದೆ, ಚೆನ್ನೈನೆಲ್ಲ ಇರ್ತೇನೆ, ಆಗಾಗ ಇಲ್ಲಿ ಬಂದು ಹೋಗ್ತಾ ಇರ್ತಾನೆ ಅಂತ ಕೂಡ ತಿಳಿಸಿದ್ದಾರೆ. ವಿನೋದ್ ರಾಜ್ ಖುಷಿಯಾಗಿದ್ದಾರೆ.